ನಮ್ಮ ಸಾಲಗಾರರ ಸಹಕಾರ ಸಂಘದ ಬಗ್ಗೆ.
ಆ್ಯಕ್ಚುಲಿ ಹೇಳೋದೇನಿಲ್ಲ, ಎಲ್ಲರೂ ಹೇಳ್ಬಿಟ್ಟಿದ್ದಾರೆ ತುಂಬ ತುಂಬ. ಬಟ್ ಆದರೂ ಹೇಳಲೇಬೇಕು, ಯಾಕೆ ಅದಕ್ಕೆ ಸ್ಟೇಜ್ ಮೇಲೆ ತಂದು ನಿಲ್ಸಿದ್ದಾರೆ ನನ್ನನ್ನು. ಈ ಸಾಲಗಾರ ಸಹಕಾರ ಸಂಘ ಇದು ಕೇಳಿದಾಗಲೇ ನಂಗೊಂಥರ ಫೀಲ್ ಆಯಿತು. ಇದೇನಪ್ಪ, ನಾನೂ ಸಾಲ ಮಾಡಿದ್ದೀನಿ, ಎಲ್ಲರೂ ಸಾಲ ಮಾಡಿದ್ದು. ನನ್ನ ಪ್ರಕಾರ ಜಗತ್ತಲ್ಲಿ ನಾನು ಸಾಲ ಮಾಡಿಲ್ಲ ಅಂತ ಹೇಳೋರು ಸುಳ್ಳು ಅಂತ ನಾನು ಭಾವಿಸ್ತೀನಿ. ಯಾಕಂತ ಅಂದರೆ ನಾವು ಒಬ್ರ ಹತ್ರ 1,000 ರೂಪಾಯಿ ಇಸ್ಕೊಂಡಿರ್ತೀವಿ, ಇವತ್ತು ನಾಳೆ ಫೋನ್ ಪೇ ಮಾಡ್ತೀವಿ ಅಂದರೆ ಅದು ಕೂಡ ಸಾಲನೇ, ಆಯ್ತಾ? ನಾವು ಕೈಯಲ್ಲಿ ದುಡ್ಡು ಕೊಟ್ಟು ದುಡ್ಡು ಇಸ್ಕೊಡೋದು ಅದು ಸಾಲ ಅಲ್ಲ, ಎಲ್ಲದು ಸಾಲನೇ. ಮತ್ತೆ ಸಾಂಗಲ್ಲಿ ಒಂದು ಲೈನು, ವಾರದ ಬಡ್ಡಿ, ಚಕ್ರದ ಬಡ್ಡಿ, ಮೀಟ್ರ್ ಬಡ್ಡಿ, ಇದನ್ನ ಕೇಳಿ ನಿಜವಾಗ್ಲೂ ನನಗನ್ನಿಸ್ತು ನಾನು ಕೂಡ ಚಕ್ರದ ಬಡ್ಡಿ, ವಾರದ ಬಡ್ಡಿ ಇದ್ರಲ್ಲಿ ತಗೊಂಡಿದ್ದೀನಿ. ಸೊ ಹಾಗಾಗಿ ನಾನು ಸಾಲ ಮಾಡಿದ್ದೀನಿ ಅಂತ ಕೂಡ ಹೇಳಿದ್ದೀನಿ. ಏನೋ ಒಂದು ಟೀಮ್ ಎಲ್ಲರಿಗೂ ಆಲ್ the best ಈ ಒಂದು ಟೀಮ್ಗೆ. ಆ್ಯಂಡ್ ಇಲ್ಲಿ ಬಂದಿರುವಂತಹ ಮಾಧ್ಯಮದವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿ ಈ ಒಂದು ಮೂವಿ ಟೀಮ್ಗೆ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಸಪೋರ್ಟ್ ಮಾಡ್ತೀನಿ. Once again all the best Salagarara Sahakara Sangha ಟೀಮ್ಗೆ. Thank you so much ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ.